ನಾವು ತಿರುಪತಿ ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನಕ್ಕಾಗಿ ತಿರುಪತಿಗೆ ಹೋದಾಗ ದರ್ಶನವಾದ ನಂತರ ನಾವು ಭೇಟಿ ಮಾಡಬಹುದಾದ ಪ್ರಸಿದ್ಧ ಕ್ಷೇತ್ರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ನಮ್ಮ ಈ Kannada Dream World ಯೂಟ್ಯೂಬ್ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ತಿರುಪತಿಯ ಸಮೀಪದಲ್ಲಿ ನಾವು ಭೇಟಿ ಕೊಡಬಹುದಾದ ಹಲವಾರು ಕ್ಷೇತ್ರಗಳಿವೆ. ಇದರಲ್ಲಿನ ಪ್ರಮುಖ ಕೆಲವು ಪುಣ್ಯಕ್ಷೇತ್ರಗಳ ಬಗ್ಗೆ ಈಗ ತಿಳಿಸುತ್ತೇನೆ. ಮೊಟ್ಟ ಮೊದಲಿಗೆ Srikalahasti. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ Srikalahasti ತಿರುಪತಿ ಪಟ್ಟಣದಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ಶ್ರೀಕಾಳಹಸ್ತಿಯಲ್ಲಿ ನೆಲೆಸಿರುವ ಶಿವಲಿಂಗ ನಮ್ಮ ದೇಶದಲ್ಲೇ ಇರುವ ಪುರಾತನ ಪಂಚಭೂತ ಲಿಂಗಗಳಲ್ಲಿ ಒಂದು. ಶ್ರೀಕಾಳಹಸ್ತಿಯಲ್ಲಿ ವಿಶೇಷವಾಗಿ ರಾಹುಕೇತು ಗ್ರಹ ದೋಷ ನಿವಾರಣೆಗಾಗಿ ಪ್ರತಿನಿತ್ಯ ಪೂಜೆಗಳನ್ನು ನಿರ್ವಹಿಸುತ್ತಿರುತ್ತಾರೆ. ಶ್ರೀಕಾಳಹಸ್ತಿಗೆ ತಲುಪಲು ತಿರುಪತಿಯಿಂದ ಬಸ್ಸುಗಳು ಮತ್ತು ಪ್ರೈವೇಟ್ ಟ್ಯಾಕ್ಸಿಗಳು ಲಭ್ಯವಿರುತ್ತವೆ. ನಂತರ ಕಪಿಲತೀರ್ಥಂ. ಈ ಕಪಿಲತೀರ್ಥವು ತಿರುಪತಿಯಿಂದ ತಿರುಮಲಕ್ಕೆ ಹೋಗುವ ದಾರಿಯಲ್ಲಿ ತಿರುಪತಿಯಲ್ಲೇ ಶೇಷಾದ್ರಿ ಬೆಟ್ಟದ ಕೆಳಗಿದೆ. ಇಲ್ಲಿ ಕಪಿಲೇಶ್ವರ ಸ್ವಾಮಿಯವರನ್ನು ದರ್ಶನ ಮಾಡಿಕೊಳ್ಳಬಹುದು. ಇಲ್ಲಿ ತಿರುಮಲ ಬೆಟ್ಟಗಳ ಮೇಲಿನಿಂದ ಕೆಳಗೆ ಧುಮುಕುವ ಜಲಪಾತವನ್ನು ಕಾಣಬಹುದು. ನಂತರ ಗೋವಿಂದರಾಜಸ್ವಾಮಿ ದೇವಸ್ಥಾನ. ಶ್ರೀ ಗೋವಿಂದರಾಜಸ್ವಾಮಿ ದೇವಾಲಯ ತಿರುಪತಿಯ ರೈಲ್ವೆ ನಿಲ್ದಾಣದ ಸಮೀಪ ಈ ದೇವಸ್ಥಾನವಿದೆ. ಇಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಅಣ್ಣ ಎಂದು ಕರೆಸಿಕೊಳ್ಳುವ ಶ್ರೀ ಗೋವಿಂದರಾಜ ಸ್ವಾಮಿಯವರನ್ನು ದರ್ಶನ ಮಾಡಿಕೊಳ್ಳಬಹುದು.
ನಂತರ tiruchanur ಅಥವಾ Alamelu Mangapuram. ಈ tiruchanur ಅಥವಾ Alamelu Mangapuram ತಿರುಪತಿ ಪಟ್ಟಣದಿಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಶ್ರೀ ಪದ್ಮಾವತಿ ಅಮ್ಮನವರನ್ನು ದರ್ಶನ ಮಾಡಿಕೊಳ್ಳಬಹುದು. ಇಲ್ಲಿ ಪ್ರತಿನಿತ್ಯ ತಿರುಮಲದಲ್ಲಿ ನಡೆಯುವ ಸೇವೆಗಳ ರೀತಿಯಲ್ಲೇ ಇಲ್ಲೂ ಸಹ ಅಮ್ಮನವರಿಗೆ ಪ್ರತಿನಿತ್ಯ ಸೇವೆಗಳು ನಡೆಯುತ್ತಿರುತ್ತವೆ. ಇಲ್ಲಿಗೆ ತಲುಪಲು ನಮಗೆ ತಿರುಪತಿಯಿಂದ ಬಸ್ಸುಗಳು ಮತ್ತು ಪ್ರೈವೇಟ್ ವಾಹನಗಳು ಲಭ್ಯವಿರುತ್ತದೆ. ನಂತರ srinivasa mangapuram. srinivasa mangapuram ತಿರುಪತಿಯಿಂದ ಸುಮಾರು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿಯವರನ್ನು ದರ್ಶನ ಮಾಡಿಕೊಳ್ಳಬಹುದು. ಪುರಾಣಗಳ ಪ್ರಕಾರ ನಾರಾಯಣವನದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯವರು ವಿವಾಹ ಮಾಡಿಕೊಂಡು ತಿರುಮಲ ಬೆಟ್ಟಕ್ಕೆ ತೆರಳುವ ಮೊದಲು ಇಲ್ಲಿಯೇ ಸ್ವಲ್ಪ ದಿನಗಳು ಕಳೆದು ನಂತರ ತಿರುಮಲಕ್ಕೆ ತೆರಳಿದರು ಎಂದು ಹೇಳುತ್ತಾರೆ. ನಂತರ kanipakam. kanipakam ಬೆಂಗಳೂರು ತಿರುಪತಿ ರಾಷ್ಟ್ರೀಯ ಹೆದ್ದಾರಿಯ ಸಮೀಪ ತಿರುಪತಿಯಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದು ಚಿತ್ತೂರಿನಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಕಾಣಿಪಾಕಂನಲ್ಲಿ ಸ್ವಯಂಭೂ ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿಯವರ ದರ್ಶನವನ್ನು ಮಾಡಿಕೊಳ್ಳಬಹುದು. ಇಲ್ಲಿ ವರಸಿದ್ಧಿ ವಿನಾಯಕ ಸ್ವಾಮಿಯವರು ಬಾವಿಯಲ್ಲಿ ಸ್ವಯಂಭುವಾಗಿ ಉದ್ಭವಿಸಿರುವುದನ್ನು ನಾವು ದರ್ಶಿಸಿಕೊಳ್ಳಬಹುದು. ಮುಂದಿನ ಬಾರಿ ತಿರುಪತಿಗೆ ಹೋದಾಗ ತಿರುಪತಿಯ ಸಮೀಪವಿರುವ ಈ ಕ್ಷೇತ್ರಗಳನ್ನು ತಪ್ಪದೇ ದರ್ಶನ ಮಾಡಿಕೊಳ್ಳಿ. ಓಂ ನಮೋ ವೆಂಕಟೇಶಾಯ. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಈ Kannada Dream World ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ.